ಮಗು, ತಾಳ್ಮೆ ಎನ್ನುವುದು ಒಂದು ಶಕ್ತಿಯೂ ಆಗಬಹುದು, ನಿನ್ನ ದೌರ್ಬಲ್ಯವೂ ಆಗಬಹುದು. ತಾಳ್ಮೆಯನ್ನು ಹೊಂದುವುದು ನೂರಾರು ಸಮಸ್ಯೆಗಳಿಗೆ ಪರಿಹಾರ ತನ್ನಿಂದ ತಾನಾಗಿಯೇ ಸಿಕ್ಕಂತಾಗುತ್ತದೆ ಕಂದ. ನಿನ್ನ ಸಾಮರ್ಥ್ಯಕ್ಕಿಂತ, ಶ್ರೀಮಂತಿಕೆಗಿಂತ ನಿನ್ನ ವ್ಯಕ್ತಿತ್ವ, ನಿನ್ನ ವರ್ತನೆ ಬಹಳ ಮುಖ್ಯ. ಹಾಗೆ ನಿನ್ನ ಸಾಮರ್ಥ್ಯಕ್ಕಿಂತ ನಿನ್ನಿಂದಾಗುವ ಕರ್ಮಗಳು ಹಾಗೂ ನೀನು ತೆಗೆದುಕೊಳ್ಳುವ ಸ್ಥಿರ ಮನಸ್ಸಿನ ನಿರ್ಧಾರಗಳ ಆಯ್ಕೆಯೇ ನಿನ್ನ ಭವಿಷ್ಯವಾಗಿ ಬದಲಾಗುತ್ತದೆ. ನಿನ್ನಲ್ಲಿರುವ ಶಕ್ತಿ ಎನ್ನುವುದು ಇನ್ನೊಬ್ಬರಿಗೆ ಭಯ ಹೆಚ್ಚಿಸಿದರೆ, ಇನ್ನೊಂದು ರೀತಿಯಲ್ಲಿ ಬೇರೆಯವರ ಮನಸ್ಸಿನಲ್ಲಿ ನಿನ್ನ ಬಗ್ಗೆ ಗೌರವ ಹೆಚ್ಚಿಸುತ್ತದೆ ಕಂದ. ಆದರೆ ಹಾಗೆ ಆ ಶಕ್ತಿಯನ್ನು ನೀನು ಹೇಗೆ ಉಪಯೋಗಿಸುತ್ತೀಯಾ ಎನ್ನುವುದರ ಮೇಲೆಯೇ ನಿನಗೆ ಗೌರವ ಸಿಗಬೇಕೋ ಇಲ್ಲವೇ ತಾತ್ಸಾರ ಸಿಗಬೇಕೋ ಎನ್ನುವುದನ್ನು ನಿರ್ಧರಿಸುತ್ತದೆ ಮಗು. ಗೌರವ, ಶಕ್ತಿ ಎರಡೂ ಬೇರೆ ಬೇರೆಯದ್ದಾಗಿದೆ. ಗೌರವ ನೀನಾಗಿ ಕೇಳಿ ಪಡೆಯುವುದಲ್ಲ. ಕೇಳಿ ಪಡೆದರೆ ಅದು ಶಾಶ್ವತವಾಗಿಯೂ ನಿನ್ನ ಬಳಿ ಇರುವುದಿಲ್ಲ. ನಿನ್ನೆದುರಿಗೆ ಬರುವ ಅನೇಕ ಪ್ರಶ್ನೆಗಳು, ಸವಾಲುಗಳು ನಿನ್ನನ್ನು ಎಚ್ಚರಗೊಳಿಸುವುದರ ಮೂಲಕ ನಿನ್ನಲ್ಲಿರುವ ಆತ್ಮಶಕ್ತಿಯನ್ನು ನಿನಗೆ ಪರಿಚಯಿಸುತ್ತವೆ. ಹಾಗೆಯೇ ಜೀವನದಲ್ಲಿ ಒಳ್ಳೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತೆ ನಿನಗೆ ಪ್ರೇರಣೆಯಾಗಿ ನಿಲ್ಲುತ್ತವೆ. ಹಾಗಾಗಿ ನಿನ್ನ ಪ್ರಯತ್ನದಲ್ಲಿ ನಂಬಿಕೆ ಇರಲಿ. ಕಳೆದು ಹೋದ ಗಳಿಗೆ ಮತ್ತೆ ಮರಳುವುದಿಲ್ಲ ನಿಜ, ಆದರೆ ಅದು ಸಮಯದ ಹಾಗೂ ಜನರ ಮತ್ತು ಜೀವನದ ಮೌಲ್ಯವನ್ನು ನಿನಗೆ ತಿಳಿಸುತ್ತದೆ. ಬದುಕಿನಲ್ಲಿ ಕಷ್ಟಗಳು ಬರುವುದು ಉತ್ತಮ ವ್ಯಕ್ತಿಯನ್ನಾಗಿಸಲು ಬರುತ್ತವೆ ನಿನ್ನನ್ನು. ಹಾಗಾಗಿ ಭಯಪಡಬೇಡ. ಕೆಟ್ಟ ದಿನಗಳು ಶಾಶ್ವತವಲ್ಲ. ನಿನ್ನದು ಅಂತ ಇಲ್ಲಿ ಯಾವುದೂ ಇಲ್ಲ, ಯಾರೂ ಇಲ್ಲ. ನಿನಗಾಗಿ ಇರುವುದು ನಾನು ಮಾತ್ರವೇ ಕಂದ. ಕೆಟ್ಟ ದಿನಗಳು ಶಾಶ್ವತವಲ್ಲ, ಅದನ್ನು ಸಮಾಧಾನವಾಗಿ ತೆಗೆದುಕೋ. ಏಕೆಂದರೆ ಇದುವೇ ಕೆಟ್ಟ ದಿನಗಳನ್ನು ನೆನೆದು ಮುಂದೊಂದು ದಿನ ನೀನೇ ನಿನ್ನ ನೋವಿನ ದಿನಗಳನ್ನು ನೆನೆಯುತ್ತಾ ಉತ್ತರಕ್ಕಾಗಿ ಹುಡುಕಾಡುತ್ತೀಯ, ನೆನೆದು ಪ್ರಶ್ನೆಗಳನ್ನು ಮೂಡಿಸಿಕೊಳ್ಳುತ್ತೀಯ, ಸಮಸ್ಯೆಗಳಿಗೆ ಉತ್ತರವೇ ಇಲ್ಲ ಎಂದು ಒದ್ದಾಡುತ್ತೀಯ. ನಿನ್ನ ಒಳ್ಳೆಯ ಕರ್ಮಗಳು ಹಾಗೂ ಸಮಯವೇ ಉತ್ತರಿಸುತ್ತದೆ ಮಗು. ನಾನು ನಿನಗೆ ಒಳ್ಳೆಯದನ್ನು ಯೋಚಿಸಿದ್ದೇನೆ, ಅದು ನಿನಗೆ ಭವಿಷ್ಯದಲ್ಲಿ ತಿಳಿಯುತ್ತದೆ. ನಾನು ನಂಬಿರುವ ಬಾಬಾ ನನಗೆ ಏನೇ ಮಾಡಿದರೂ ಕೊಟ್ಟರೂ ಒಳ್ಳೆಯದೇ ಕೊಡುತ್ತಾರೆ, ಮಾಡುತ್ತಾರೆ ಎನ್ನುವ ನಂಬಿಕೆ ನಿನ್ನಲ್ಲಿ ದೃಢವಾಗಿರಲಿ. ನನ್ನನ್ನು ಸಂಪೂರ್ಣವಾಗಿ ನಂಬು. ನಿನ್ನ ಸಮಯ ಯಾವಾಗಲೂ ಪರಿಪೂರ್ಣವಾಗುವಂತೆ ನಾನು ಮಾಡುತ್ತೇನೆ. ನಾನು ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ಒಳ್ಳೆಯ ಅವಕಾಶ ಕೊಟ್ಟೇ ಕೊಡುತ್ತೇನೆ. ಕಷ್ಟಪಟ್ಟ ಜೀವವನ್ನು ನಾನೆಂದಿಗೂ ಕೈ ಬಿಡುವುದಿಲ್ಲ. ಭರವಸೆ ಕಳೆದುಕೊಳ್ಳದೆ ಧೈರ್ಯವಾಗಿ ಮುನ್ನಡೆಯುತ್ತಾರೋ ಅವರೇ ಬದುಕೆಂಬ ಪರೀಕ್ಷೆಯಲ್ಲಿ ಗೆಲ್ಲುವುದು ಕಂದ. ತಾಳ್ಮೆಯಿಂದ ಇರು. ಕೆಲವೊಮ್ಮೆ ವಿನಾಕಾರಣ ನಿನ್ನ ಜೀವನದಲ್ಲಿ ಕೆಟ್ಟದು ಆಗಿ ದುಃಖಕ್ಕೆ ಕಾರಣವಾಗುತ್ತದೆ. ಜೀವನವೇ ಸಾಕೆನಿಸಿ ಬಿಡುತ್ತದೆ. ಆದರೆ ಭರವಸೆಯಿಂದ ಆತ್ಮವಿಶ್ವಾಸವಿಟ್ಟು ಮುಂದೆ ಸಾಗು, ಗೆಲುವು ನಿನ್ನದೇ ಆಗುತ್ತದೆ. ಒಣಗಿರುವ ಹೂಗಳನ್ನು ನೋಡಿ ಅರಳಿರುವ ಹೂವು ನಗಬಹುದು, ಆದರೆ ಅದು ಶಾಶ್ವತವಲ್ಲ. ಅದಕ್ಕೂ ಬಾಡಿ ಒಣಗುವ ಸಮಯ ಬರುತ್ತದೆ. ಈ ಅಹಂಕಾರದ ನಗು ತಾತ್ಕಾಲಿಕ ಕಂದ. ಹಾಗಾಗಿ ಯಾರ ಅಹಂಕಾರಕ್ಕೂ ಯಾರು ನಿನ್ನನ್ನು ಕೊರಗಿಸಿದರೂ ನೀನು ಹೆದರಬೇಡ. ಕಾಲವೇ ಅದಕ್ಕೆ ಉತ್ತರಿಸುತ್ತದೆ. ಮಗು, ನೀನು ಮರದ ಬುಡದಲ್ಲಿ ಹಾಕಿದ ನೀರು ಹೇಗೆ ಮರದ ಪ್ರತಿಯೊಂದು ಭಾಗಕ್ಕೂ ತಲುಪುತ್ತದೆಯೋ ಹಾಗೆ ನೀನು ಮಾಡಿದ ಪ್ರತಿ ಪ್ರಾರ್ಥನೆಯು ಒಳ್ಳೆಯ ಕರ್ಮಗಳು ನನ್ನನ್ನು ಬಂದು ಸೇರುತ್ತಿವೆ. ಅದಕ್ಕೆ ತಕ್ಕ ಫಲಗಳು ನಿನಗೆ ಸಮಯಕ್ಕನುಗುಣವಾಗಿ ಸಿಗುತ್ತಲೇ ಸಾಗುತ್ತವೆ. ನಿನ್ನ ಕುಟುಂಬಕ್ಕೆ, ನಿನ್ನ ಮಕ್ಕಳ ರಕ್ಷಣೆಯಾಗಿ ಅವು ಬದಲಾಗುತ್ತಿವೆ ಕಂದ.
ಮಗು, ಎಂದಿಗೂ ಚಿಂತಿಸಬೇಡ, ಹೆದರಬೇಡ. ಕಷ್ಟಗಳು, ದುಃಖ, ಸಮಸ್ಯೆಗಳು ನನ್ನನ್ನು ಮುಳುಗಿಸುತ್ತಿವೆ ಬಾಬಾ ಎಂದು ಕೊರಗಬೇಡ. ಮಗು, ನಿನ್ನ ಜೀವನದಲ್ಲಿ ಕಷ್ಟಗಳು ನಿನ್ನನ್ನು ಹೆಚ್ಚಾಗಿಯೇ ಆವರಿಸಿವೆ ಎಂದರೆ ಇದು ನಿನ್ನ ಪರೀಕ್ಷೆಯ ಕೊನೆಯ ಹಂತ ಕಂದ. ಈ ಸಮಯದಲ್ಲಿ ನೀನು ದೃಢವಾಗಿ ನಿಲ್ಲಬೇಕು. ಆತ್ಮವಿಶ್ವಾಸದಿಂದ ನಿನ್ನ ಹೆಜ್ಜೆಯನ್ನು ನಂಬಿಕೆಯೊಂದಿಗೆ, ದೃಢವಾದ ವಿಶ್ವಾಸದೊಂದಿಗೆ ಇಡಬೇಕು. ಒಳ್ಳೆಯ ಕರ್ಮಗಳನ್ನು ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ಮಾಡು. ಖಂಡಿತ ಒಳ್ಳೆಯ ಫಲವೇ ನಿನ್ನನ್ನು ಅನುಸರಿಸಿ ಬರುವಂತೆ ನಾನು ಮಾಡುತ್ತೇನೆ. ನನ್ನ ಮೇಲೆ ನಂಬಿಕೆ ಇರಲಿ, ಅದೇ ವಿಶ್ವಾಸವಾಗಿ ಬದಲಿಸುತ್ತೇನೆ ಕಂದ. ಈ ಗುರುವೇ ನಿನ್ನ ಕೈ ಹಿಡಿದಿದ್ದಾರೆ. ಖಂಡಿತ ನಿನ್ನನ್ನು ಮುಳುಗಲು ನಾನು ಬಿಡುವುದಿಲ್ಲ. ನೀನು ಬಯಸುವ, ನೀನು ಸೇರಬೇಕೆಂದಿರುವ ದಡವನ್ನು ನಾನು ಖಂಡಿತ ಸೇರಿಸಿಯೇ ತೀರುತ್ತೇನೆ. ನನ್ನಲ್ಲಿ ಭರವಸೆ ಇಡು ಕಂದ. ಎಲ್ಲ ಪ್ರಾರಬ್ಧ ಕರ್ಮಗಳನ್ನು, ನೀಚಾತಿ ನೀಚ ಪಾಪಗಳನ್ನು ನಾನು ಭರಿಸುತ್ತೇನೆ. ನೀನು ಪಶ್ಚಾತ್ತಾಪ ಪಟ್ಟು ನನ್ನ ಪಾದಗಳಲ್ಲಿ ಬಂದು ಶರಣಾಗಿದ್ದೀಯ. ಖಂಡಿತವಾಗಿಯೂ ನಿನ್ನನ್ನು ನಾನು ರಕ್ಷಿಸುತ್ತೇನೆ. ನಿನ್ನ ಜೀವನದಲ್ಲಿ ನೀನು ಬಯಸಿದ್ದನ್ನು ನಾನು ಕೊಡುತ್ತೇನೆ. ನಿನ್ನ ಜೀವನದಲ್ಲಿ ನೀನು ಬಯಸುತ್ತಿರುವ ನೆಮ್ಮದಿ, ಶಾಂತಿ, ಸುಖವನ್ನು, ಸಂತೋಷವನ್ನು ನಾನು ಕೊಡುತ್ತೇನೆ ಕಂದ. ನಂಬಿಕೆ ಇರಲಿ ಮಗು. ನೀನು ತಿಳಿಯದೆಯೋ ತಿಳಿದು ಮಾಡಿದ ತಪ್ಪುಗಳನ್ನು ನಾನು ಒಮ್ಮೆ ಕ್ಷಮಿಸುತ್ತೇನೆ. ನಿನಗೆ ಒಳ್ಳೆಯ ಜೀವನವನ್ನು ಕೊಡುತ್ತೇನೆ ಕಂದ. ನಂಬಿಕೆ ಇರಲಿ. ಆತ್ಮವಿಶ್ವಾಸದಿಂದ ನನ್ನಲ್ಲಿ ನಂಬಿಕೆ ಇಟ್ಟು ಒಳ್ಳೆಯ ಕರ್ಮ ಮಾಡುವುದರ ಮೂಲಕ ಮುಂದೆ ಸಾಗು. ನಿನ್ನ ದೊಡ್ಡ ಬೆಂಬಲಿಗ ನಾನೇ ಆಗಿರುವೆ. ನಿನಗೇನು ಬೇಕೋ ಅದಕ್ಕಾಗಿ ನೀನು ಹೋರಾಟ ಮಾಡದಿದ್ದರೆ ಕಳೆದುಕೊಂಡದ್ದಕ್ಕಾಗಿ ಕಣ್ಣೀರು ಹಾಕಬೇಡ ಮಗು. ಜೀವನವೆಂಬುದು ಸುಂದರವಾದ ಉಡುಗೊರೆ, ವ್ಯರ್ಥವಾಗಿ ಅದನ್ನು ಕಳೆದುಕೊಳ್ಳಬೇಡ ಮಗು. ಬದುಕಿನಲ್ಲಿ ಏನೂ ಸರಿಯಿಲ್ಲ ಎಂದು ಅನಿಸಿದರೆ ಒಮ್ಮೆ ಯೋಚಿಸು, ನೀನು ಇನ್ನೂ ಬದುಕಿದ್ದೀಯಾ? ಬೇರೆಯವರಲ್ಲಿ ಏನಿದೆಯೋ ಅದು ನನಗೂ ಬೇಕು ಎಂಬ ಹಠವಿದ್ದರೆ ನಿನ್ನಲ್ಲಿ ಎಷ್ಟೇ ಇದ್ದರೂ ನಿನಗೆ ನೆಮ್ಮದಿ ಇರುವುದಿಲ್ಲ. ಹಾಗಾಗಿ ನಿನ್ನಲ್ಲಿರುವುದರ ಬಗ್ಗೆ ನಿನಗೆ ಗೌರವ, ತೃಪ್ತಿ ಇರಲಿ ಕಂದ. ಇಲ್ಲದಿದ್ದರೆ ನಿನಗೆ ಜೀವನದಲ್ಲಿ ನಿರಾಸೆ, ಚಿಂತೆಗಳೇ ಕಾಡುತ್ತವೆ. ಹಾಗಾಗಿ ಇರುವುದರಲ್ಲೇ ತೃಪ್ತಿ ಇರಲಿ. ಭವಿಷ್ಯದಲ್ಲಿ ಇನ್ನೇನಾದರೂ ಪಡೆಯಬೇಕು, ಸಾಧಿಸಬೇಕೆಂಬ ಆಸೆ ಇದ್ದರೆ ಶ್ರದ್ಧೆ ಇಟ್ಟು ಪ್ರಾಮಾಣಿಕವಾಗಿ ಶ್ರಮ ಪಡು. ಅದು ನಿನಗೆ ಸಿಗುವಂತೆ ನಾನು ಮಾಡುತ್ತೇನೆ, ಭರವಸೆ ಇಡು ಮಗು. ನಿನ್ನ ಸಂಪಾದನೆ ನಿನ್ನ ಪುಣ್ಯಗಳ ಫಲ. ನಿನಗೆಂದೇ ನಾನು ನೀಡಿರುವ ಆಶೀರ್ವಾದಗಳು ಎಲ್ಲವೂ ನಿನ್ನ ಸೇರುವ ಸಮಯವಿದು. ನೀನು ಮಾಡುವ ಎಲ್ಲ ಕೆಲಸಗಳಲ್ಲೂ ಫಲ ಸಿಗುವಂತೆ ನಾನು ಮಾಡುತ್ತೇನೆ. ನೀನು ಸುಮ್ಮನೆ ಕುಳಿತು ಯೋಚಿಸುವ ಸಮಯ ಇದಲ್ಲ, ತಿಳಿದುಕೋ ಕಂದ. ನಿನಗಾಗಿ ನಾನು ಹಲವಾರು ದಾರಿಗಳನ್ನು ತೆರೆದಿರುವೆ. ಹಾಗೆ ನಾನು ನಿನ್ನ ಜೊತೆಯೇ ಇರುವೆ. ಇದು ನಿನ್ನ ಸಮಯ. ನಿನಗೋಸ್ಕರ ನಾನು ನನ್ನ ಆಶೀರ್ವಾದ ನೀಡಿರುವೆ. ನಿನ್ನ ಉನ್ನತಿಗಾಗಿ, ಅಭಿವೃದ್ಧಿಗಾಗಿ, ಯಶಸ್ಸಿಗೆ ಹಾಗೂ ಯೋಗಕ್ಷೇಮಕ್ಕಾಗಿ ಎಲ್ಲವೂ ಸಿದ್ಧವಾಗಿದೆ. ನೀನು ಮಾಡುವ ಪ್ರಾಮಾಣಿಕ ಶ್ರಮದ ಪ್ರತಿಫಲ ಒಳ್ಳೆಯದೇ ಆಗಿರುತ್ತದೆ. ನೀನು ತೆಗೆದುಕೊಳ್ಳುವ ಒಳ್ಳೆಯ ನಿರ್ಧಾರದಿಂದ ನಿನ್ನ ಜೀವನವನ್ನು ಹಾಗೂ ನಿನ್ನ ಕುಟುಂಬವನ್ನು ಒಳ್ಳೆಯ ಸ್ಥಾನಕ್ಕೆ ಕೊಂಡೊಯ್ಯುತ್ತೇನೆ. ನನಗೆ ನಿನ್ನ ಮೇಲೆ ಅಪಾರ ಪ್ರೀತಿ, ನಂಬಿಕೆ ಇದೆ. ನಿನ್ನ ಎಲ್ಲ ನಿರ್ಧಾರಗಳಲ್ಲಿ ನಾನಿದ್ದೇನೆ. ಯಾರು ಹೇಗೆ ಮಾತನಾಡಿದರೂ ಸರಿ, ಹೇಗೆ ಹೇಳಿದರೂ ಸರಿ, ನೀನು ನಿನ್ನ ನಿರ್ಧಾರಗಳಲ್ಲಿ ದೃಢವಾಗಿರು. ನಿನ್ನಲ್ಲಿರುವ ನನ್ನ ಶಕ್ತಿಯಿಂದ ನೀನು ಹೋಗುವ ಕಡೆಯೆಲ್ಲ ಒಳ್ಳೆಯದೇ ಆಗುತ್ತದೆ ಮಗು. ನಾನು ನಿನ್ನನ್ನು ನಿಲ್ಲಿಸಿರುವ ಸ್ಥಳದಲ್ಲಿ ನಿನ್ನ ಜೊತೆ ನಾನೂ ನಿಂತಿರುತ್ತೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಶಕ್ತಿ, ನಿನ್ನ ಆತ್ಮವಿಶ್ವಾಸವಾಗಿ, ನಿನ್ನ ಕಾರ್ಯಗಳಾಗಿ ನಾನೇ ಇದ್ದೇನೆ. ನಿನ್ನ ಪ್ರಶ್ನೆಗಳ ಉತ್ತರ ನಾನೇ ಆಗಿರುವೆ. ನಿನ್ನ ಮನಸ್ಸಿನ ನೆಮ್ಮದಿಯಾಗಿ, ನಿನ್ನ ಹೃದಯದ ಶಾಂತಿಯಾಗಿ, ನಿನ್ನ ಮಾತಿನ ನಮ್ರತೆಯಾಗಿ, ನಿನ್ನ ಸೇವೆಯ ಕರುಣೆಯಾಗಿ, ನಿನ್ನ ಬಲವಾಗಿ, ನಿನ್ನ ಜ್ಞಾನವಾಗಿ, ನಿನ್ನ ಅಭಿವೃದ್ಧಿಯಾಗಿ, ನಿನ್ನ ಯಶಸ್ಸಾಗಿ, ಸದಾ ನೀನು ನಿನ್ನ ಉಸಿರಲ್ಲಿ ಬೆರೆಸಿರುವ ನಾಮಸ್ಮರಣೆಯಾಗಿ, ರಕ್ಷಕನಾಗಿ, ಪ್ರೀತಿ ಕೊಡುವ ತಾಯಿಯಾಗಿ, ಮಮಕಾರ ಧೈರ್ಯ ಹೇಳುವ ತಂದೆಯಾಗಿ, ಕಷ್ಟದಲ್ಲಿ ಸಹಾಯಕನಾಗಿ, ನಾನು ನಿನ್ನ ಸ್ನೇಹಿತನಾಗಿ ನಿನ್ನ ಜೊತೆಯೇ ಇದ್ದೇನೆ. ಎಂದಿಗೂ ಚಿಂತೆ ಮಾಡಬೇಡ, ಭಯಪಡಬೇಡ, ಹೆದರುವ ಅವಶ್ಯಕತೆ ಇಲ್ಲ. ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ಎಲ್ಲವನ್ನ ಸರಿಪಡಿಸುತ್ತಾರೆ ಎನ್ನುವ ದೃಢವಾದ ನಂಬಿಕೆಯೊಂದಿಗೆ ನಿನ್ನ ದಿನವನ್ನು ಶುರು ಮಾಡು. ಖಂಡಿತ ಎಲ್ಲವೂ ಶುಭವಾಗುತ್ತದೆ, ಒಳಿತೇ ಆಗುತ್ತದೆ ಕಂದ. ನಾನು ನಿನ್ನ ಕೈ ಹಿಡಿದಿದ್ದೇನೆ, ನಂಬಿಕೆ ಇರಲಿ. ನಿನ್ನ ಪ್ರತಿ ಇಚ್ಛೆಗಳನ್ನು, ಆಸೆಗಳನ್ನು ಈಡೇರಿಸುತ್ತೇನೆ. ನೀನು ನನಗೆ ಶರಣಾಗಿದ್ದೀಯ, ನಿನ್ನ ತಪ್ಪುಗಳನ್ನು ಒಪ್ಪಿಕೊಂಡಿದ್ದೀಯ. ಖಂಡಿತ ನಾನು ಕ್ಷಮಿಸುತ್ತೇನೆ, ನಿನಗೆ ಮತ್ತೊಂದು ಅವಕಾಶವನ್ನು ನೀಡುತ್ತೇನೆ. ಭಯಪಡಬೇಡ. ಚಿಂತೆಗೊಳಗಾಗಿ ನಿನ್ನ ನೆಮ್ಮದಿಯನ್ನು ಕಳೆದುಕೊಂಡು ನಿರಾಸೆಗೆ ಒಳಗಾಗಿ ಖಿನ್ನತೆಗೆ ಜಾರಬೇಡ. ಆತ್ಮಬಲದಿಂದ ಮುಂದೆ ಸಾಗು. ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ. ನಾನು ಎಲ್ಲವನ್ನ ಜಯಿಸುತ್ತೇನೆ, ಛಲದಿಂದ ನಾನು ಹೋರಾಟ ಮಾಡಿ ಗೆಲ್ಲುತ್ತೇನೆ ಎನ್ನುವ ಭರವಸೆಯೊಂದಿಗೆ ಜೀವನವನ್ನು ಹೊಸದಾದ ತಿರುವಿನೊಂದಿಗೆ ಶುರು ಮಾಡು. ಖಂಡಿತ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.